Hello everyone, it's a joy to see you this morning.
ನಮಸ್ಕಾರ ಎಲ್ಲರಿಗೂ, ನಿಮ್ಮೆಲ್ಲರನ್ನೂ ನೋಡಲು ಸಂತೋಷಿಸುತ್ತೇನೆ.
Today is a special day.
ಇಂದು ಒಂದು ವಿಶೇಷ ದಿನ.
It is my husband Daniel's birthday today.
ಇಂದು ನನ್ನ ಗಂಡ ಡ್ಯಾನಿಯಲ್ ಅವರ ಹುಟ್ಟಿದ ದಿನ.
So I want to wish you a very happy birthday.
ನಿಮಗೆ ಹುಟ್ಟಿದ ಹಬ್ಬದ ಶುಭಾಶಯಗಳು.
And I also want to wish all those who are celebrating your birthday today.
ಹಾಗೆ ಈ ದಿನ ಹುಟ್ಟಿದ ದಿನವನ್ನು ಆಚರಿಸುತ್ತಿರುವವರಿಗೂ ಶುಭಾಶಯಗಳನ್ನು ತಿಳಿಸುತ್ತೇನೆ.
Today's promise verse is taken from Psalm thirty-seven twenty-three.
ಈ ದಿನದ ವಾಗ್ದಾನ ವಚನ ಕೀರ್ತನೆ ಮೂವತ್ತೇಳು ಇಪ್ಪತ್ತ ಮೂರು.
Let's claim this promise verse for the day together.
ಈ ದಿನದ ವಾಗ್ದಾನ ವಚನವನ್ನು ಒಟ್ಟಾಗಿ ಪಡೆದುಕೊಳ್ಳುವ.
The steps of a man are established by the Lord when he delights in his way.
ಸತ್ಪುರುಷನ ಗತಿ ಸ್ಥಾಪನೆಯು ಯೆಹೋವನಿಂದಲೇ ಆಗಿದೆ, ಆತನು ಅವನ ಪ್ರವರ್ತನೆಯನ್ನು ಮೆಚ್ಚುತ್ತಾನೆ.
My dear friends, when I read this verse, I remembered a small story that I read.
ಸ್ನೇಹಿತರೆ, ಈ ವಾಕ್ಯವನ್ನು ಓದುವಾಗ ನನಗೆ ಓದಿದ ಒಂದು ಕತೆ ನೆನಪಾಯಿತು.
It is about a man who came to the end of his life
ತನ್ನ ಜೀವಿತದ ಕೊನೆಯ ದಿನಗಳಿಗೆ ಬಂದ ಒಬ್ಬ ವ್ಯಕ್ತಿಯ ಬಗ್ಗೆ.
and he asked God, Lord, show me uh, the path of my life. I want to look back at all the things that I've done.
ದೇವರೇ, ನಾನು ನಡೆದು ಬಂದ ಹಾದಿಯನ್ನು ನನಗೆ ಪುನಃ ತೋರಿಸು, ನಾನು ಏನು ಮಾಡಿದ್ದೇನೆಂದು ನಾನು ನೋಡಬೇಕು.
And God showed him a picture of two footprints.
ಆಗ ದೇವರು ಅವನಿಗೆ ಎರಡು ಹೆಜ್ಜೆ ಗುರುತುಗಳ ಚಿತ್ರವನ್ನು ತೋರಿಸಿದನು.
And he saw those two footprints walking throughout the different phases in his life.
ಆ ಎರಡು ಹೆಜ್ಜೆ ಗುರುತುಗಳು ಅವನ ಜೀವಿತದ ಅನೇಕ ಹಂತಗಳನ್ನು ಹಾದು ಹೋಗುತ್ತಿದ್ದವು.
And he saw that those two footprints were walking together,
ಆ ಹೆಜ್ಜೆ ಗುರುತುಗಳು ಒಟ್ಟಿಗೆ ಇರುವುದನ್ನು ಅವನು ನೋಡಿದನು,
side by side.
ಒಂದರ ಬದಿಗೆ ಇನ್ನೊಂದು.
But in some phases in his life, he saw that there were only one set of footprints.
ಆದರೆ ಕೆಲವು ಹಂತಗಳಲ್ಲಿ ಒಂದೇ ಹೆಜ್ಜೆ ಗುರುತು ಇರುವುದನ್ನು ನೋಡಿದನು.
And he asked God very angrily, very confused and very sad.
ಅವನು ಸಿಟ್ಟಿನಿಂದ, ಗೊಂದಲದಿಂದ, ದುಃಖದಿಂದ ದೇವರನ್ನು ಹೀಗೆ ಕೇಳಿದನು,
He asked God, Lord, in these situations in my life, why did you leave me alone?
ದೇವರೇ, ನನ್ನ ಜೀವಿತದ ಇಂಥ ಹಂತಗಳಲ್ಲಿ ನೀನು ಯಾಕೆ ನನ್ನನ್ನು ಒಬ್ಬಂಟಿಯಾಗಿ ಬಿಟ್ಟೆ ಎಂದು.
Did you not want to walk with me?
ನೀನು ನನ್ನೊಂದಿಗೆ ನಡೆಯಲು ಬಯಸಲಿಲ್ಲವೇ?
Did I do anything wrong?
ನಾನು ಏನಾದರೂ ತಪ್ಪು ಮಾಡಿದ್ದೆನೋ?
And God said, my son, in those situations you see only one set of footprints because
ಮಗನೇ, ಆ ದಿನಗಳಲ್ಲಿ ನೀನು ಒಂದೇ ಹೆಜ್ಜೆ ಗುರುತನ್ನು ನೋಡುತ್ತಿದ್ದಿ, ಏಕೆಂದರೆ
those times you were not able to walk by yourself.
ಆ ದಿನಗಳಲ್ಲಿ ನೀನು ನಡೆಯಲು ಅಶಕ್ತನಾಗಿದ್ದಿ.
So I carried you in my arms.
ಆದ್ದರಿಂದ ನಾನು ನಿನ್ನನ್ನು ಹೊತ್ತುಕೊಂಡೆನು.
Those are not your footprints.
ಅವು ನಿನ್ನ ಹೆಜ್ಜೆ ಗುರುತುಗಳಲ್ಲ,
Those are my footprints.
ಅವು ನನ್ನ ಹೆಜ್ಜೆ ಗುರುತುಗಳು.
Yes, my dear friends, as you live a righteous life,
ಹೌದು ಪ್ರಿಯ ಸ್ನೇಹಿತರೆ, ನೀವು ನೀತಿಯುಳ್ಳ ಜೀವಿತವನ್ನು ನಡೆಸುವಾಗ
God will walk beside you,
ದೇವರು ನಿಮ್ಮ ಜೊತೆಯಲ್ಲೇ ನಡೆಯುವನು,
ordering your steps,
ನಿಮ್ಮ ಹೆಜ್ಜೆಗಳನ್ನು ಸರಿಪಡಿಸುತ್ತಾ,
teaching you in the way you should go.
ನೀವು ನಡೆಯಬೇಕಾದ ಮಾರ್ಗವನ್ನು ಉಪದೇಶಿಸುತ್ತಾ.
And not only that,
ಅದು ಮಾತ್ರವಲ್ಲದೆ
When you feel weak, when you feel tired, when you feel all alone,
ನೀವು ಸುಸ್ತಾದಾಗ, ಬಲಹೀನರಾದಾಗ, ಒಬ್ಬಂಟಿ ಅನ್ನಿಸಿದಾಗ,
when you're not able to walk by yourself,
ನಿಮ್ಮಿಂದ ನಡೆಯಲು ಆಗದೇ ಹೋದಾಗ
God will carry you
ದೇವರು ನಿಮ್ಮನ್ನು ಹೊತ್ತುಕೊಳ್ಳುವನು.
and He will lead you through your life.
ಆತನು ನಿಮ್ಮ ಜೀವನವನ್ನು ಮುನ್ನಡೆಸುವನು.
So today, let us take this promise for ourselves
ಇಂದು ಈ ವಾಗ್ದಾನವನ್ನು ನಮಗಾಗಿ ತೆಗೆದುಕೊಳ್ಳುವ,
and allow God to guide us
ದೇವರನ್ನು ಮಾರ್ಗದರ್ಶಿಸಲು ಬಿಡುವ.
and order each one of our steps.
ಆತನು ನಮ್ಮ ಹೆಜ್ಜೆಗಳನ್ನು ಸರಿಪಡಿಸಲಿ.
Shall we pray?
ನಾವು ಪ್ರಾರ್ಥಿಸುವ.
Lord Jesus, I pray for everyone watching this program.
ಯೇಸುವೆ, ಈ ಕಾರ್ಯಕ್ರಮ ವೀಕ್ಷಿಸುತ್ತಿರುವವರಿಗೋಸ್ಕರ ಬೇಡುತ್ತೇನೆ.
Today, as they live a righteous life,
ಇಂದು ಅವರು ನೀತಿಯುಳ್ಳ ಜೀವಿತವನ್ನು ನಡೆಸುವಾಗ
order and direct each one of their steps.
ನೀನು ಅವರ ಹೆಜ್ಜೆಗಳನ್ನು ನಿರ್ದೇಶಿಸು.
Teach them what they need to do.
ಅವರು ಏನು ಮಾಡಬೇಕೆಂದು ಉಪದೇಶಿಸು.
Guide them in the way they should go
ಅವರು ಹೋಗಬೇಕಾದ ಮಾರ್ಗವನ್ನು ತಿಳಿಸು
and walk along with them.
ಮತ್ತು ಅವರ ಜೊತೆಯಲ್ಲೇ ನಡೆ.
When they feel weak, when they feel tired,
ಅವರಿಗೆ ಸುಸ್ತಾದಾಗ, ಬಲಹೀನರಾದಾಗ, ಅವರು ದುಃಖಿತರಾದಾಗ
when they are sad, Lord, you carry them
ನೀನು ಅವರನ್ನು ಹೊತ್ತುಕೋ ದೇವರೇ.
and walk along the path of their life.
ಜೀವಿತದ ಮಾರ್ಗದಲ್ಲಿ ಅವರೊಂದಿಗೆ ನಡೆ.
Today, thank you for directing their steps
ಅವರ ಹೆಜ್ಜೆಗಳನ್ನು ನಿರ್ದೇಶಿಸಿದ್ದಕ್ಕಾಗಿ ಸ್ತೋತ್ರ.
and leading them.
ಅವರನ್ನು ಮುನ್ನಡೆಸಿದ್ದಕ್ಕಾಗಿ.
Bless them with this promise.
ಈ ವಾಗ್ದಾನದಿಂದ ಅವರನ್ನು ಆಶೀರ್ವದಿಸು.
In Jesus' name I pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ, ಆಮೇನ್.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.